ಏನಮ್ಮ ಇದು, ಒಂದು ಮನೆ ಒರ್ಸಕ್ಕೆ ಬರಲ್ವಾ ನಿನಗೆ? ಏನು ಈ ಥರ ಗಲ್ಗಲೀಜಾಗಿ ಹೊಲ್ಸಿದೀಯಾ? ಏ ಛೇ, ಎಂಥ ಕೆಲಸದವ್ರ್ಕ ತಂದ್ಬಿಟ್ನೋ ಅವನು. ಆ ಪಾತ್ರೆ ತೊಳಿ ಅಂದರೆ ಅದೆಲ್ಲ ಕರೆಕ್ಟಾಗಿ ಎಲ್ಲ ಕ್ಲೀನಾಗಿಲ್ಲ. ಪ್ಲೇಟಲ್ಲಿ ನೋಡ್ದ ಸೂಪಂದೆಲ್ಲ ಆಗಾಗೆ ಇದೆ. ನಾನು ಹೇಳಲಿಲ್ವ ಆವಾಗಲೇ ನಿನಗೆ ನೀಟಾಗಿ ಉಜ್ಜಿ ತೊಳಿಬೇಕು ಅಂದ್ಬಿಟ್ಟು? ಎಷ್ಟು ಸಲ ಹೇಳ್ಬೇಕಮ್ಮ ನಿನಗೆ? ಸ್ವಲ್ಪನೂ ಬುದ್ಧಿ ಇಲ್ವಾ ನಿನಗೆ? ಅಯ್ಯೋ ಮೇಡಮ್ ಅವರೇ, ಚೆನ್ನಾಗೇ ಉಜ್ಜುದ್ನಲ್ಲ ನಿಮ್ಮ ಮುಂದ್ಗಡ್ಲೆಯೇ, ಚೆನ್ನಾಗೇ ತೊಳ್ದಿವ್ನಿ. ಹಾಂ, ಹಾಗಾದ್ರೆ ನಾನು ಸುಳ್ಳು ಹೇಳ್ತೀನಾ? ಬಾರಮ್ಮ ನೋಡು. ಏನಮ್ಮ ವಾದ ಮಾಡ್ತೀಯ ನೀನು? ಏನಕ್ಕೆ ಹೇಳ್ತಾರೆ ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೊ ನೀನು. ನಿನ್ಗೆ ಗೊತ್ತಾಗಲ್ವ ನಿನಗೆ? ಅಲ್ಲ, ಏನು ಇಷ್ಟೊಂದು ಗಲೀಜು? ಅಲ್ಲ ಕಣಮ್ಮ, ನೀರ್ನಾರು ಅಟ್ಲೀಸ್ಟ್ ಬದಲಾಯಿಸ್ಬೇಕು ಅಂತ ಕಾಮನ್ ಸೆನ್ಸ್ ಇಲ್ವಾ? ಇಡೀ ಮನೆಯೆಲ್ಲ ಒಂದೇ ಬಕೆಟಲ್ಲಿ ಒರೆಸ್ಬಿಟ್ಟ. ಅಲ್ಲಮ್ಮ, ಏನು ಕಳ್ಕೊಳ್ಳೋದೇನಿದೆ ನೀನು? ಏನು ನೀರೆಲ್ಲ ನಿಮ್ಮ ಮನೆಯಿಂದ ತತ್ತೀಯ ನೀನು? ಪೆನಾಲ್ ಇನ್ನೊಂದು ಸ್ವಲ್ಪ ಹಾಕೋ, ಸ್ಮೆಲ್ಲೇ ಇಲ್ಲ. ಅಯ್ಯೋ, ಯಾವ ಕೆಲಸದವ್ರು ಕರ್ಕೊಬಂದು ತಗ್ಲಾಕಿದ್ದಾನೋ. ಕಮಿಷನ್ನ ನಾಲ್ಕು ಸಾವಿರ ರೂಪಾಯಿ ಇಸ್ಕೊಂಡಿದ್ದಾನೆ. ಅಯ್ಯ, ಅವ್ನು ಕರ್ದ್ಬಿಟ್ಟು ಸರಿಯಾಗಿ ಉಗಿಬೇಕು ಅವನಿಗೆ. ಏನಮ್ಮ, ನಿಮಗೂ ಅವ್ರಿಗೂ ಏನು ಸಂಬಂಧ? ಹಾಂ, ಅವರು ನಮ್ಮ ಅಳಿಮಯ್ಯ. ಮತ್ತೆ ಯಾರೋ ಪಕ್ಕದ ಮನೆಯವ್ರು ಕರ್ಕೊ ಬರ್ತೀನಿ ಅಂತ ಅಂದ. ಏನು ಸುಳ್ಳು ಕಲ್ತಿದ್ದಾನೆ ಅವನು? ಸ್ಟುಪಿಡ್. ನೀವು ಸ್ವಂತ ಅತ್ತೆನಾ, ಹೆಣ್ಕೊಟ್ಟ ಅತ್ತೆನಾ, ಇಲ್ಲ ಸೋದರದ ಅತ್ತೆನಾ? ಮೇಡಮ್, ನಾನು ಹೆಣ್ಕೊಟ್ಟತ್ತೆ. ನೋಡಮ್ಮ, ನೀನು ಯಾರಾದರೂ ಆಗಲಿ ನನಗೇನು, ನೀನು ಕ್ಲೀನಾಗಿ ಕೆಲಸನೇ ಬರ್ತಾ ಇಲ್ಲ ನಿನಗೆ ಸ್ವಲ್ಪನೂ. ಆ ಬಟ್ಟೆ ಹೋಗಿ ಅಂದರೆ ಕತ್ಲು ಪಟ್ಟಿಲಿರೋ ಕೊಳೆ ಎಲ್ಲ ಹಾಗೇ ಇದೆ. ನಮ್ಮ ಯಜಮಾನ್ರ ಹತ್ರ ಎಲ್ಲ ಗಲ್ ಗಲೀಜಾಗಿ ಸರ್ಟ್ ಹಾಕೊಳ್ಳಲ್ಲಮ್ಮ, ನೀಟಾಗಿ ಉಜ್ಜಬೇಕು ನೀನು, ಆಯಿತಾ? ಪಾತ್ರೆ ತೊಳಿ ಅಂದರೆ ಅದನ್ನ ಕ್ಲೀನಾಗಿ ಹೋಗಂಗೆ ಇಲ್ಲ, ಅನ್ನನೇ ಹಂಗಂಗೆ ಅಂಟ್ಕೊಂಡಿದೆ. ಯಾವ ಥರ ಕೆಲಸ ಮಾಡ್ತೀಯಮ್ಮ ನೀನು? ಯಾವ ಥರ ಕೆಲಸ ಮಾಡ್ತೀಯ? ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಹಾಂ, ಮನೆ ನೋಡು ಯಾವ ಥರ ಗಲೀಜಿಡ್ದೋಗಿದೆ. ಅಟ್ಲೀಸ್ಟು ಎರಡು ಸಲನಾದರೂ ಸೀಟ್ಬೇಕಮ್ಮ. ಮೇಲೆಲ್ಲ ಇದೇನಿರೋ ಸೀಟಾ? ಹಾಂ ಮೇಡಮ್, ಏನಿಲ್ಲ, ಬದಲಾಯಿಸ್ನಲ್ಲ, ಬದಲಾಯಿಸ್ದೆ. ಏನು ಬದಲಾಯಿಸ್ತಾವೇನೋ, ಕ್ಲೀನಾಗಿ ತೊಡೆಯಮ್ಮ. ಏನು ನೀನು, ನೀನೇ ಸರಿನಾ ನೀನು? ಛೇ, ಏನು ಕೆಲ್ಸಗತ್ತೀನೋ ಏನೋ, ಸ್ವಲ್ಪನೂ ಗೊತ್ತಾಗ್ತಾ ಇಲ್ಲ ನನಗೆ. ಏಯ್, ಅವನಿಗೆ ಹೇಳ್ತೀನಿ, ಅವನಿಗೆ ಸರಿಯಾಗಿ ಹೇಳ್ತೀನಿ ಫೋನ್ ಮಾಡಿ. ಮೇಡಮ್ ಪ್ಲೀಸ್ ಮೇಡಮ್, ಹೇಳಕ್ಕೆ ಹೋಗಬೇಡಿ, ಅವರು ಆಮೇಲೆ ಬೈತಾರೆ ನನಗೆ ನಮ್ಮ ಅಳಿಮಯ್ಯ. ನೀನು ಬೈತಾರೆ, ನಿನಗೆ ಬೈತಾರೆ ಅಂದ್ಬಿಟ್ಟು ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ? ಓ ಸರಿ ಕಣಮ್ಮ, ನಿಂದನು ಹಂಗೆ ಅನ್ಕೊಂಡು ನೀನು ಗಲ್ಗಲೀಜ ಕೆಲಸ ಮಾಡಿದ್ರು ನಾನು ಮಾಡಿಸ್ಕೋಬೇಕಾ ಕೆಲಸ ಎಲ್ಲ? ಪರವಾಗಿಲ್ಲ, ನೀನು ಸುಮಾರಾಗಿದ್ಯಾ ನೋಡಮ್ಮ. ಇದೆಲ್ಲ ನನ್ನ ಹತ್ರ ನಡೆಯೋದೇ ಇಲ್ಲ. ಕ್ಲೀನಾಗಿ ಕೆಲಸ ಮಾಡು, ಸಂಬಳ ಇಸ್ಕೊ. ಅದು ಬಿಟ್ಬಿಟ್ಟು ನೀನು ಅದು ಇದು ಅಂದರೆ ನನ್ನ ನಡೆಯಲ್ಲ ನನ್ನ ಹತ್ರ. ಅದಲ್ದೇ ನೋಡು, ಇವತ್ತು ನಾನಂತೂ ಸಂಬಳ ಕೊಡೋದೇ ಇಲ್ಲ. ನೀನು ಸ್ವಲ್ಪ ಕೆಲಸ ಚೆನ್ನಾಗಿ ಮಾಡಿಲ್ಲ. ನಾಳೆಯಿಂದ ಏನಾದರೂ ಕೆಲಸ ಚೆನ್ನಾಗಿ ಮಾಡಿದ್ರೆ ನಾಳೆಯಿಂದ ಲೆಕ್ಕ ಹಾಕ್ಕೊಳ್ತೀನಿ ಕೆಲಸಕ್ಕೆ, ದುಡ್ಡು ಕೊಡ್ತೀನಿ. ಇಲ್ಲ ಅಂದ್ರಂತೂ ನಾನು ಕೊಡಲ್ಲ. ಅಲ್ಲ ಮೇಡಮ್, ಈಗ ಇಷ್ಟೆಲ್ಲ ಕೆಲಸ ಮಾಡಿಸ್ಕೊಬಿಟ್ಟು ಇವತ್ತಿನ ಕಮ್ಮಿ ಕೂಲಿ ಕೊಡೋಕ್ಕಿಲ್ಲ ಅಂದರೆ ಹೆಂಗೆ ಮೇಡಮ್? ಹೆಂಗೆ ಹೇಳಿ ನೀವೇ? ಏನಮ್ಮ, ನಾನು ನಿನ್ನ ಬಕ್ರ ಅನ್ಕೋಬಿಟ್ಟಿದ್ಯಾ? ನಿನ್ನೆಲ್ಲ ನ್ಯಾಯವಾಗಿ ಕೆಲಸ ಮಾಡಿಲ್ಲ ಅಂದ್ರೂ ನಾನು ನಿನ್ಗೆ ಕೊಡ್ಬೇಕಾ ದುಡ್ಡನ್ನ? ಪರವಾಗಿಲ್ಲ, ನೀನು ಸುಮಾರಾಗಿ ಹೇಳ್ತಾ ಇದೀಯಾ. ಹಂಗಲ್ಲ ಮೇಡಮ್, ನಾನು ಮಾಡಿದ್ದೀನಿ ಎಲ್ಲ, ಬೇಕಾದ್ರೆ ಇನ್ನೂ ಒಂದ್ಸತಿ ಮಾಡ್ತೀನಿ.
ದುಡ್ಡು ಕೊಡಲ್ಲ ಅಂದರೆ ಹೆಂಗೆ ಮೇಡಮ್ ಹೇಳಿ ನೀವೇ? ನೋಡಮ್ಮ, ಮೊದಲನೇ ದಿನ ನಾನು ಯಾರಿಗೂ ಸಂಬಳ ಕೊಡಲ್ಲ. ಅವ್ರು ಯಾವ ಥರ ಕೆಲಸ ಮಾಡ್ತಾರೆ ಏನು ಅಂತ ನೋಡ್ಕೊಳ್ತೀನಿ ಅಷ್ಟೇ, ಆಯಿತಾ? ನಿನಗೆ ಬೇರೆ ಸ್ಪೆಷಲ್ಲ, ನಿನಗಾದರೂ ಅಷ್ಟೇ, ಆಯಿತಾ? ಸರಿ ಬಿಡಿ ಮೇಡಮ್, ಆಯಿತು. ಬೇಗ ಬೇಗ ಸೀಟು, ನೀನು ಕೆಲಸ ನೀಟಾಗಿ ಮಾಡು. ಹೋಗಮ್ಮ, ಆ ಎಡ್ಜಲ್ಲಿ ಸೀಟು ನೋಡಲಿ. ಏನಮ್ಮ ಥೂ, ಏನು ಕೆಲಸನೇ ಬರಲ್ವಲ್ಲಮ್ಮ ನಿನಗೆ ಸ್ವಲ್ಪನೂ? ಏನು ನಿನ್ನ ಮನೆ ಒಳಗಡೆ ಕೆಲಸ ಮಾಡ್ತೀಯೋ ಇಲ್ವೋ ನೀನು? ಏಯ್ ಛೇ, ಈ ಥರ ಗಲೀಜು ಜನಗಳ ನಾನು ಎಲ್ಲೂ ನೋಡಿಲ್ಲಪ್ಪ. ಅದು ಯಾವ ಥರ ಮನ್ಸು ಬರುತ್ತೋ ನಿಮಗೆ ಈ ಥರ ಎಲ್ಲ ಕೆಲಸ ಮಾಡೋಕ್ಕೆ. ನೋಡಮ್ಮಲ್ಲಿ, ನೋಡಲಿ ಅಂತ ನೋಡು, ಅಂತಲೇ ಯಾವ ಥರ ಸೀಟ್ಕೋಬೇಕು ಸ್ಟೆಪ್ಸ್ ಎಲ್ಲ. ಏ ನಿನ್ಗೆ ಸ್ವಲ್ಪನೂ ಗೊತ್ತಾಗಲ್ವಮ್ಮ ನಿನಗೆ? ನಾಳೆಯಿಂದ ನೀನು ನೀಟಾಗಿ ಕೆಲಸ ಮಾಡಿಲ್ಲ ಅಂದರೆ ಕೆಲಸದಿಂದ ತೆಗ್ದಾಕ್ತೀನಿ ನಾನು. ಮೇಡಮ್ ಸೀಟ್ಕೋತೀನಿ ಬಿಡಿ. ಸೀಟವರೆಲ್ಲ ಹೇ ಛೇ, ಅಯ್ಯೋ ಅಯ್ಯೋ ಅಯ್ಯೋ, ಮನೆ ಏನಪ್ಪ ಈ ಅಮ್ಮ ಕ್ಲೀನ್ ಮಾಡಕ್ಕೆ ಬಂದಿದ್ದಾಳ ಇಲ್ಲ ಗಲೀಜು ಮಾಡಕ್ಕೆ ಬಂದಿದ್ದಾಳ ಒಂದೂ ಗೊತ್ತಾಗ್ತಾ ಇಲ್ಲ. ಮೊದಲು ಫೋನ್ ಮಾಡಿ ಹೇಳ್ತೀನಿ ಅವನಿಗೆ. ಹಲೋ
ಹಲೋ, ಹೇಳಿ ಮೇಡಮ್.
ಏನು ಹೇಳ್ತಾರಪ್ಪ, ಏನು ಹೇಳ್ತಾರೆ? ಏನು ಈ ಅಮ್ಮನಿಗೆ ಸ್ವಲ್ಪ ಕೆಲಸ ಮಾಡೋಕ್ಕೂ ಬರಲ್ಲ. ಪಾತ್ರೆ ತೊಳಿ ಅಂದರೆ ಸಾಂಬಾರು ಕಲೆನೇ ಹೋಗಿಲ್ಲ, ರೈಸ್ ಕಲೆನೇ ಹೋಗಿಲ್ಲ, ಆ ಥರ ಪಾತ್ರೆ ತೊಳೆದಿದ್ದಾಳೆ. ಬಟ್ಟೆ ಒಗೆ ಅಂದರೆ ಕತ್ಲು ಪಟ್ಟಿದೆಯಲ್ಲ, ಅದರ ಕೊಳೆನೇ ಹೋಗಿಲ್ಲ. ಪ್ಯಾಂಟಲ್ಲೆಲ್ಲ ಹಾಗೆ ಕೊಳೆ ಇದೆ. ಅಲ್ಲ ಕಣಪ್ಪ, ಏನು ಬುದ್ಧಿ ಇಲ್ವ ಇವಳಿಗೆ? ಆಮೇಲೆ ಮನೆ ಕ್ಲೀನ್ ಮಾಡು ಅಂದರೆ ಎಲ್ಲ ಗಲೀಜು ಇಡ್ಸಿದ್ದಾಳೆ. ಮನೆ ಕ್ಲೀನ್ ಮಾಡಕ್ಕೆ ಬಂದಿದ್ದಾಳ ಇಲ್ಲ ಮನೆ ಗಲೀಜು ಇಡ್ಸಕ್ಕೆ ಬಂದಿದ್ದಾಳ ಒಂದೂ ಗೊತ್ತಾಗ್ತಾ ಇಲ್ಲ. ಆ ಏನಂದ್ರೆ ಏನು ಕೆಲಸ ಬರಲ್ವಲ್ಲ ಈ ಅಮ್ಮನಿಗೆ? ಏನಂತ ನಿನ್ನ ಕೆಲಸ ಕಳಿಸಿದ್ಯಾ ನೀನು? ಎಕ್ಸ್ಪೀರಿಯನ್ಸ್ ಇದೆಯಾ ಐದು ವರ್ಷ ಅಂತ ಹೇಳ್ತಾ ಇದ್ದೆ. ಎಲ್ಲಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಇದೆಯಪ್ಪ? ಅದು ಸ್ವಲ್ಪ ಸರ್ಟಿಫಿಕೇಟ್ ತಂದು ಕೊಡ್ತೀಯ ನೀನು ನನಗೆ?
ಆಗಲ್ಲ ಮೇಡಮ್, ಮನೆ ಕೆಲಸ ಎಲ್ಲ ಅವ್ರು ಮಾಡ್ತಿದ್ರು ಅಲ್ವಾ?
ಈ ಥರ ಈ ಥರ ಗಲೀಜಿಡ್ಸ್ಕೊಂಡು, ಅಯ್ಯೋ ಶಿವ. ಅಲ್ಲ ಕಣಪ್ಪ, ಇವ್ರನ್ನ ನಮ್ಗೆ ನಿಜವಾಗ್ಲೂ ನಂಗೆ ತುಂಬ ಬೇಜಾರಾಗಿದೆಯಪ್ಪ. ನೋಡಿ, ಇವತ್ತು ಒಂದಿನ ಟ್ರಯಲ್ ನೋಡ್ಕೊಳ್ತೀನಿ ಅಷ್ಟೇ. ನಾಳೆ ಒಂದಿನ ಕೆಲಸ ಕರ್ಕೊಳ್ತೀನಿ. ನಾಳೆ ಚೆನ್ನಾಗಿ ಕೆಲಸ ಮಾಡಿಲ್ಲ ಅಂದರೆ ಮನೆ ಕಳಿಸ್ತೀನಿ ನಾನು, ಆಯಿತಾ? ಅದಲ್ದೇ ಅವರು ಯಾರು ಏನಾಗ್ಬೇಕು ನಿನಗೆ?
ಹಾಂ, ಅದಾ ಅವರು ನಮ್ಮ ಪಕ್ಕದ ಮನೆ ಆಂಟಿ.
ನಾಚಿಕೆ ಆಗಲ್ವಾ ಈ ಥರ ಬೊಗ್ಳೋಕೆ ನಿನಗೆ? ಅಲ್ಲ ಕಣೋ, ಏನು ಅನ್ಕೊಂಡಿದ್ಯಾ ನೀನು? ನನ್ನೇನು ಹುಚ್ಚಿ ಅನ್ಕೊಂಡಿದ್ಯಾ ನೀನು? ಸುಳ್ಳೇನೆ ಕೇಳ್ತೀಯ ನೀನು ನನ್ನ ಹತ್ರ? ಸುಳ್ಳು ಹೇಳ್ಬೋದಾ ನೀನು? ಅಲ್ಲ, ಏನು ನಾಲ್ಕು ಸಾವಿರ ರೂಪಾಯಿ ಕಮಿಷನ್ ಇಸ್ಕೊಂಡಿದ್ಯಾ, ಅದ್ರ ಮಧ್ಯದಲ್ಲಿ ಸುಳ್ಳು ಬೇರೆ. ಈ ಅಮ್ಮ ನೋಡಿದ್ರೆ ಸ್ವಲ್ಪ ಕೆಲಸನೂ ಮಾಡಲ್ಲ. ಏನು ಅನ್ಕೋಬಿಟ್ಟಿದ್ಯಾ ನೀನು?
ಅಯ್ಯೋ ಮೇಡಮ್, ಯಾಕೆ ಏನಾಯಿತು?
ಅಲ್ಲ ಕಣಪ್ಪ, ಅವರು ನಿಮ್ಮ ಅತ್ತೆ ಅಂತೆ, ಏನು ಕೊಟ್ಟು ಅತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಯಾರು ಮೇಡಮ್ ಹೇಳ್ದವರು?
ಅವರೇನೆ ಹೇಳಿದ್ದು. ಅಲ್ಲ ಕಣಪ್ಪ, ನಿಮ್ಮ ಅತ್ತೆಗೆ ಕೆಲಸನೇ ಬರಲ್ಲಪ್ಪ. ನಾಳೆ ಒಂದಿನ ನೋಡ್ತೀನಿ, ಮಾಮೂಲಿ ಚೆನ್ನಾಗಿ ಮಾಡಿಲ್ಲ ಅಂದರೆ ನಾನಂತೂ ಕೆಲ್ಸಕ್ಕೆ ಬೇಡಪ್ಪ, ಬೇರೆ ಯಾರನ್ನಾರು ಹುಡುಕೊಳ್ತೀನಿ ನಾನು. ನೀನು ಹುಡ್ಕೋದು ಬೇಡ, ನಿನ್ನ ಹತ್ರ ಕಮಿಷನ್ ಜಾಸ್ತಿ. ಬೇರೆ ಯಾರಿಗಾದ್ರೂ ಕೊಟ್ಟಿದ್ರೆ ಒಳ್ಳೆ ಕೆಲ್ಸಗಾರರು ಹುಡುಕಿ ಕೊಡ್ತಿದ್ರು, ಏನು ಪ್ರಯೋಜನ ಇಲ್ಲ.
ಮೇಡಮ್, ನೀವೇನು ಬೇಜಾರು ಮಾಡ್ಕೋಬೇಡಿ ಮೇಡಮ್. ನಾನು ಬುದ್ಧಿ ಹೇಳ್ತೀನಿ ಅವ್ರಿಗೆ. ನಾಳೆಯಿಂದ ಕ್ಲೀನಾಗಿ ಕೆಲಸ ಮಾಡಿಸ್ತೀನಿ ಮೇಡಮ್. ಪ್ಲೀಸ್ ಮೇಡಮ್, ನನಗೆ ಇದೊಂದು ಸಲ ಅವಕಾಶ ಮಾಡಿಕೊಡಿ ಮೇಡಮ್, ಪ್ಲೀಸ್ ಮೇಡಮ್.
ಇವತ್ತೊಂದಿನ ಓಕೆನಾ? ನಾನು ಇದೊಂದು ಸಲ ಬಿಡ್ತೀನಿ ಅಷ್ಟೇ. ನಾಳೆ ಏನಾದ್ರು ನೀಟಾಗಿ ಕೆಲಸ ಮಾಡಿಲ್ಲ ಅಂದರೆ ನಾನು ಬಿಟ್ಟು ಕಳಿಸಿಸ್ತೀನಿ, ಓಕೆನಾ? ಆಗೇನು ಮಾತಾಡೋಂಗಿಲ್ಲ ನೀನು. ನೀನು ಕೊಟ್ಟಿರೋ, ನಾನು ದುಡ್ಡು ಕೊಟ್ಟಿದ್ದೀನಿ ಅಲ್ವಾ ನಾಲ್ಕು ಸಾವಿರ, ಅದರಲ್ಲಿ ಇನ್ನೂರು ರೂಪಾಯಿ ಇಟ್ಕೊಂಡು ಇನ್ನು ಮೂರು ಸಾವಿರದ ಎಂಟುನೂರು ರೂಪಾಯಿ ವಾಪಸ್ ಕೊಡಬೇಕಾಗುತ್ತೆ ನೀನು.
ಏನು ಮೇಡಮ್, ಕಮಿಷನ್ನು ವಾಪಸ್ ಕೇಳ್ತಾ ಇದ್ದೀರಾ?
ಏನು ಬಿಟ್ಟೆ ಬಿದ್ದಿರುತ್ತೇನೋ, ತಿಪ್ಪೆಲ್ ಬಿದ್ದಿತ್ತ ದುಡ್ಡು?
ಕಷ್ಟಪಟ್ಟು ಸಂಪಾದನೆ ಮಾಡಿರೋದಪ್ಪ, ಗೊತ್ತಾ ಎಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡ್ಬೇಕು ದುಡ್ಡನ್ನ ಅಂತ? ಅದ್ಯಾವ ಥರ ನಾವು ಫ್ರೀ ಬಿಡೋಕ್ಕಾಗುತ್ತೆ ನಿನಗೆ? ಪರವಾಗಿಲ್ವಲ್ಲ, ನೀನು ಸುಮಾರಾಗೇ ಇದೆಯಾ. ಮತ್ತೆ ಕೆಲಸನ ಯಾವಾಗ ಮಾಡಲಿಲ್ಲ ಅಂದರೆ ನೀನು ವಾಪಸ್ ದುಡ್ಡು ಕೊಡಬೇಕಾಗುತ್ತೆ. ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಆ ದುಡ್ಡು ಕೊಡಬೇಕಾದ್ರೆ ನಾನು ನಿನ್ನ ಹತ್ರ ಸೈನ್ ಕೂಡ ಹಾಕಿಸ್ಕೊಂಡಿದ್ದೀನಿ ನಾನು. ಅದನ್ನ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಇಲ್ಲ ಅಂದರೆ ಅಷ್ಟೇ. ನನ್ನ ಹತ್ರ ಮುಲಾಜೇ ಇಲ್ಲ. ಒಳ್ಳೆತನಕ್ಕೆ ಒಳ್ಳೇದಷ್ಟೇ. ನನ್ನ ಹತ್ರ ಅತಿಯಾಗಿ ಆಡೋಕೆ ಬಂದುಬಿಟ್ರೆ ನಾನು ಸುಮ್ಮನೆ ಇರೋಳೇ ಅಲ್ಲ. ನಾನು ಹೇಳ್ತಾ ಇದ್ದೀನಿ ಕೇಳ್ಕೊ. ನಾಳೆ ಒಂದಿನ ನೀಟಾಗಿ ಮಾಡಲಿಲ್ಲ ಅಂದರೆ ನಿಮ್ಮ ಮತ್ತೆ ನಾನು ಮನೆ ಕಳಿಸ್ಬಿಡ್ತೀನಿ.
ಹಾಂ ಮೇಡಮ್, ಹಾಂ ಖಂಡಿತ ಮೇಡಮ್, ನಾನು ಹೇಳ್ತೀನಿ ಮೇಡಮ್, ಅವ್ರ ಹತ್ರ ಎಲ್ಲ ಡೀಟೇಲಾಗಿ ಮಾತಾಡ್ತೀನಿ. You don't worry madam.
Worry ಮಾಡ್ಕೋಬೇಕಾಗಿರೋದು ನಾನಲ್ಲ, ವರಿ ಮಾಡ್ಕೋಬೇಕಾಗಿರೋದು ನೀನು. ಓಕೆ?
ಹಾಂ okay madam, okay.
Okay, phone ಇಡಿ ಇವಾಗ.
ಸರಿ ಮೇಡಮ್, ಆಯಿತು.
ಏ, ಆ ಸ್ಟೆಪ್ಸ್ ಐತಮ್ಮ. ಏನಮ್ಮ ಕಣ್ ಕಾಣಲ್ವಮ್ಮ ನಿನಗೆ? ನೋಡಲಿ, ಏನಮ್ಮ ಏನು ಕೆಲಸ ಮಾಡ್ತೀಯೋ ಏನೋ. ಅಯ್ಯೋ ಅಯ್ಯೋ ಅಯ್ಯೋ, ನೀವೆಲ್ಲ ಏನಕ್ಕಮ್ಮ ಕೆಲ್ಸಕ್ಕೆ ಬರ್ತೀರಾ ನೀವು? ಸುಮ್ಮನೆ ಕೆಲಸ ಬರ್ದೋದ್ಮೇಲೆ ಮನೇಲಿ ಇರೋಕ್ಕಾಗಲ್ವಾ? ಏ ನೋಡಲಿ, ಸ್ಟೆಪ್ ಹತ್ರ ನೋಡು, ಕೆಳಗಡೆ ನೋಡು, ಕೆಳಗಡೆ ಕೆಳಗಡೆ ಸೀಟಮ್ಮ. ನನ್ನ ಕಾಣ್ತಾ ಇದೆ, ನಿನ್ನ ಕಾಣ್ತಾ ಇಲ್ವಾ? ಏನಮ್ಮ ನೀವು? ಛೇ, ಏ ಎಲ್ಲೆಲ್ಲಿಂದ ಬರ್ತೀರಾ ನಮ್ಮ ತಲೆ ತಿನ್ನೋಕೆ? ಅಲ್ಲ, ಕಾಸು ಕೈಲಿಂದ ಕಾಸು ಹೋಗೋದಲ್ದನೆ ನಿಮ್ಮ ಹತ್ರ ಬೇರೆ ಇದೆಲ್ಲ ನಾವು ತಲೆನೋವು ಬೇರೆ ತಂದ್ಕೋಬೇಕು ನಾವು. ಏನು ಹಣೆ ಬರನೋ ಏನೋ ನಮಗೆ ತಗೆ. ಛೇ, ಹಾಂ ಸರಿ, ಒರ್ಸಮ್ಮ ಆ ಕಡೆ ಎಲ್ಲ. ಏನು ನೋಡ್ತೀನನ್ನ? ಒರ್ಸು ಆ ಕಡೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.